S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಕೇಂದ್ರದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಏನು ಅವಹೇಳನಕಾರಿ ಮಾ- ಮಾತಾಡಿದ್ದಾರೆ. ಈಗ ಎಲ್ಲರೂ ಕೂಡ ಅಲ್ಲಲ್ಲಲ್ಲಿ ಹೋರಾಟಗಳು ಶುರು ಆಗಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಮೀಸಲಾತಿ ಕ್ಷೇತ್ರದ ಶಾಸಕನಾಗಿ, ಒಬ್ಬ ಹಿಂದುಳಿದ ಆ, ವರ್ಗದ ಶಾಸಕನಾಗಿ, ಇವತ್ತು ಗಡಿಭಾಗವಾಗಿರ್ತಕ್ಕಂಥ ನಮ್ಮ ಬಯಲುಸೀಮೆ ಶಾಸಕನಾಗಿ ಅಮಿತ್ ಶಾ ಮಾತಾಡ್ತಕ್ಕಂಥ ತಪ್ಪು ಅಂತ ವಾದ ಮಾಡ್ತೀನಿ ಸರ್. ಯಾಕೆಂತಂದರೆ ಇವತ್ತು ಭವಿಷ್ಯ ಸಂವಿಧಾನ ಇಲ್ಲ ಅಂತಂದರೆ ನಮ್ಮ ರಾಷ್ಟ್ರನೇ ಇರ್ತಾ ಇಲ್ಲ. ಇವತ್ತು ಸಂವಿಧಾನ ಅಡಿಯಲ್ಲಿ, ಸಂವಿಧಾನದ ಬದ್ಧವಾಗಿ ಇವತ್ತು ನಾವು ಶಾಸಕನಾಗಿದ್ದೀವಿ ಸರ್. ಪ್ರತಿಯೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ನಡೀತಾ ಇರ್ತಕ್ಕಂಥದ್ದು, ಇವತ್ತು ಸಿಸ್ಟಮ್ ನಡೀತಾ ಇರೋದು ಸಂವಿಧಾನದಲ್ಲಿ. ಅಂಥ ವ್ಯಕ್ತಿ ಹೆಸರೇಳು ಬರಲು ಭಗವಂತನ ಹೆಸರೇಳಿ ನಿಮ್ಗೆ ಮುಕ್ತಿ ಸಿಗುತ್ತೆ ಅಂದಾಗ ಎಲ್ಲೋ ಒಂದು ಕಡೆ ಯಾವ ಅಂಬೇಡ್ಕರ್ಗೆ ಅವಮಾನ ಮಾಡಿದಾಗ ಆಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಹೇಳಿಕೆ ಅಮಿತ್ ಶಾ ಯಾವ ಇದರಲ್ಲಿ ಕೊಟ್ಟರು, ಯಾವ ವ್ಯಕ್ತಿತ್ವದಲ್ಲಿ ಕೊಟ್ಟರು ಅಂತ ಅರ್ಥ ಆಗ್ತಾಯಿಲ್ಲ ಸರ್. ಖಂಡಿತವಾಗ್ಲೂ ಅದು ಮುಂದಿನ ದಿವಸದಲ್ಲಿ ಕೂಡ ಅವರು ಎಚ್ಚೆತ್ಕೊಂಡಿದ್ದಾರೆ. ಈಗಾಗಲೇ ಮೀಟಿಂಗ್ ನಡೆದಿದೆ, ಎಚ್ಚೆತ್ಕೊಂಡಿದ್ದಾರೆ. ಅದಕ್ಕೆ ರೀ ರೀ ಉತ್ತರ ಕೊಡ್ತಾರೆ ಅಂತ ನಾನು ಕಾದು ನೋಡ್ತೀನಿ. ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ.